ಘನವುಳ್ಳದ್ದು. J. Sam Jebadurai. ಅಧ್ಯಾಯ ಏಳು. ಗಂಡ ಹೆಂಡತಿಯರ ಸಂಬಂಧವು ನಿಷ್ಕಳಂಕವಾಗಿರಬೇಕು. ಇಬ್ರಿಯ ಹದಿಮೂರು ನಾಲ್ಕು. ಕೆಲವು ಕ್ರೈಸ್ತರ ಲಗ್ನಪತ್ರಿಕೆಗಳಿಗೆ ಅರಿಶಿನ ಹಚ್ಚಿರುವುದನ್ನು ನೋಡುವಾಗ ಒಂದು ಕ್ಷಣ ನನ್ನ ಹೃದಯದ ಬಡಿತವು ನಿಂತೇ ಹೋದಂತಾಗುತ್ತದೆ. ಮೊದಲೆಲ್ಲ ಒಳ್ಳೆ ದಿನಗಳನ್ನು ನೋಡುತ್ತಿದ್ದ ಕ್ರೈಸ್ತರು ಈಗ ಒಳ್ಳೆ ಸಮಯಗಳನ್ನು ಸಹ ನೋಡಲು ಪ್ರಾರಂಭಿಸಿಬಿಟ್ಟರು. ಇಷ್ಟೇ ಗಂಟೆಗಳ ಒಳಗೆ ವಿವಾಹ ಕಾರ್ಯವು ನೆರವೇರಲೇಬೇಕೆಂಬುದನ್ನು ಅನ್ಯ ಜನರಂತೆ ಹಿಂಬಾಲಿಸುತ್ತಾರೆ. ಸತ್ಯವೇದವನ್ನು ತಿರುಗಿ ತಿರುಗಿ ಓದುವಾಗ ದಿನ ವಾರಗಳನ್ನು ನೋಡುವವರನ್ನು ಯೇಸು ಕ್ರಿಸ್ತನು ಕೋಪದಿಂದ ಗದರಿಸುವುದನ್ನು ಕಾಣುತ್ತೇವೆ. ಜ್ಯೋತಿಷಿಗಳ ಬಳಿಗೆ ಹೋಗಿ ದಿನ ವಾರಗಳನ್ನು ನೋಡಿ ವಿವಾಹವನ್ನು ನಿಶ್ಚಯಿಸಿರುವವರನ್ನು ಕರ್ತನು ಹೇಗೆ ತಾನೇ ಆಶೀರ್ವದಿಸುತ್ತಾನೆ? ಮಾರ್ಟಿನ್ ಲೂಥರನು ತನ್ನ ಕಾಲದಲ್ಲಿ ಕಣಿ ಹೇಳುವವರನ್ನು ಗದರಿಸುತ್ತಾನೆ. ಅವರು ಹೇಳಿದ್ದು, ಒಬ್ಬ ಜ್ಯೋತಿಷಿ ನಾಳೆ ಬಹಳ ಬಿಸಿಲು, ಶಾಖ ಅತ್ಯಧಿಕವಾಗಿರುತ್ತದೆ. ಇನ್ನೊಬ್ಬ ಜ್ಯೋತಿಷಿಯು ನಾಳೆ ಹವಾಮಾನ ಬಹಳ ತಂಪಾಗಿರುತ್ತದೆ ಎನ್ನುತ್ತಾನೆ. ಇದರಲ್ಲಿ ಯಾವುದನ್ನು ನಂಬುವುದು? ನಾನು ಹೇಳುವುದೇನೆಂದರೆ, ಒಲೆಯ ಹತ್ತಿರ ಶಾಖ ಅಧಿಕವಾಗಿರುತ್ತದೆ, ಬೆಳಗಿನ ಜಾವದಲ್ಲಿ ತಂಪಾಗಿರುತ್ತದೆ. ಮಗು ಹುಟ್ಟಿದಾಗ ಅದರ ಜಾತಕವನ್ನು ಬರೆಯುತ್ತಾರೆ. ಜ್ಯೋತಿಷಿಗಳು ಅದರ ಹುಟ್ಟು ಸಾವು ಅವರ ಕೈಯಲ್ಲಿದೆಯೇ? ದೇವಮಗುವೇ, ನಿನ್ನ ವಿವಾಹ ಕಾರ್ಯವನ್ನು ಮೊಣಕಾಲಿನಲ್ಲಿ ನಿಂತು ಪ್ರಾರ್ಥಿಸಿ ದೇವರ ಚಿತ್ತವನ್ನು ತಿಳಿದುಕೋ. ಆಗ ಕರ್ತನ ಚಿತ್ತವನ್ನು ಪರಿಪೂರ್ಣವಾಗಿ ತಿಳಿದುಕೊಳ್ಳುವಿ. ಮೊದಲನೆಯ ಅದ್ಭುತವನ್ನು ದೇವರು ತಾನೇ ಮದುವೆಯ ಮನೆಯಲ್ಲಿ ನೆರವೇರಿಸಿದನಲ್ಲವೇ? ನಿತ್ಯ ರಾಜ್ಯದಲ್ಲಿ ಕ್ರಿಸ್ತನು ತಾನೇ ಮದಲಿಂಗನಾಗಿದ್ದುಕೊಂಡು ಪ್ರತಿಯೊಂದು ಮದುವೆ ಕಾರ್ಯಗಳನ್ನು ಘನಪಡಿಸುತ್ತಾನೆ. ನಿಜವಾಗಿಯೂ ದೇವರಿಂದ ಕಟ್ಟಲ್ಪಟ್ಟ ಕುಟುಂಬವು ಸುಂದರವಾಗಿಯೂ ಚಂದವಾಗಿಯೂ ನಡೆಯುತ್ತದೆ. ವಿವಾಹವು ಬರೀ ಗಂಡ ಹೆಂಡತಿಯರು ಮಾತ್ರವೇ ಇರುವುದಿಲ್ಲ, ದಂಪತಿಗಳು ಕ್ರಿಸ್ತನೊಂದಿಗೆ ಇರುವುದನ್ನೇ ಸೂಚಿಸುತ್ತದೆ. ಆದುದರಿಂದಲೇ ಮೂರು ನೂಲಿನ ಹಗ್ಗ ಎಂದು ಸೊಲೊಮೋನನು ಹೇಳುತ್ತಾನೆ. ಮೂರು ನೂಲಿನ ಹಗ್ಗವು ಬೇಗ ಹರಿಯುವುದಿಲ್ಲ. ಗಂಡ ಹೆಂಡತಿ ಮತ್ತು ಕ್ರಿಸ್ತನು ಮೂವರಾಗಿ ಮೂರು ನೂಲಿನ ಹಗ್ಗವಾಗಿ ಐಕ್ಯವಾಗಿರುವಾಗ ಯಾವ ಶತ್ರುವಿನಿಂದಲೂ ಅವರನ್ನು ಸೋಲಿಸಲು ಆಗುವುದಿಲ್ಲ.
ಹೌದು, ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟ ದಂಪತಿಗಳು ಕ್ರಿಸ್ತನೊಂದಿಗೆ ಆಳವಾದ ಐಕ್ಯತೆಯಲ್ಲಿರುವಾಗ ಅವರ ಜೀವಿತವು ದೈವಿಕ ಸಮಾಧಾನದಿಂದಲೂ ಸಂತೋಷದಿಂದಲೂ ತುಂಬಲ್ಪಟ್ಟಿರುತ್ತದೆ. ನಿಮ್ಮಲ್ಲಿ ಪ್ರತಿ ಪುರುಷನು ತನ್ನನ್ನು ಪ್ರೀತಿಸಿಕೊಳ್ಳುವಂತೆಯೇ ತನ್ನ ಹೆಂಡತಿಯನ್ನು ಪ್ರೀತಿಸಬೇಕು. ಎಫೆಸ ಐದು ಮೂವತ್ತ ಮೂರು.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನ ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ.
ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.